ಹಲೋ ಎವರಿವನ್, ಎಲ್ಲರೂ ಹೇಗಿದ್ದೀರಾ? ಇದು ugadi ಹಬ್ಬದ ಬೆಳಗ್ಗೆ ಲಾಗ. ಯಾಕಂದರೆ ಇವತ್ತು ಹೊಸ ತೊಡ್ಕೊಲ್ವ, ಅದಕ್ಕೆ ನಮ್ಮ ಕಡೆ ನಾನ್ ವೆಜ್ ಮಾಡೇ ಮಾಡ್ತೀವಿ. ನಮ್ಮ ಕಡೆ ಅಂತಲ್ಲ, ಪ್ರತಿಯೊಬ್ಬರು ಕೂಡ ugadi ಹಬ್ಬ ಆಗಿದ್ದ ಬೆಳಗ್ಗೆ ನಾನ್ ವೆಜ್ ಮಾಡ್ತಾರೆ. ನಾನು ಒಂದು ಕೆ ಜಿ ಮಟನ್ ತರಿಸಿದ್ದೆ. ನಾನು ಬರೀ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡೆ, ಆದರೆ ನನ್ನ ಮಗ ಮಟನ್ ಬಿರಿಯಾನಿ ಬೇಕು ಅಂದ. ಅದಕ್ಕೆ ಸ್ವಲ್ಪ ಬಿರಿಯಾನಿ ಮಾಡಿ ಸ್ವಲ್ಪ ಸಾಂಬಾರು ಮಾಡ್ತಾಯಿದ್ದೀನಿ. ಫಸ್ಟ್ ಬಿರಿಯಾನಿ ಮಾಡೋದಕ್ಕೆ ಒಂದು ಹಾಫ್ ಕೆ ಜಿ ಮಟನ್ ತೊಗೊಂಡು ಸ್ವಲ್ಪ ಖಾರದ ಪುಡಿ, ಹಾಗೆ ಉಪ್ಪಿನ ಪುಡಿ, ಅರಿಶಿನ ಪುಡಿ, ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮೊಸರು ಇದನ್ನೆಲ್ಲ ಹಾಕಿ ಸ್ವಲ್ಪ ಸ್ವಲ್ಪ ಹೊತ್ತು ಅಂದರೆ ಒಂದು ಹಾಫ್ ಆನ್ ಅವರ್ ಆದರೂ ಕಲಸಿಡಬೇಕು. ಟೈಮ್ ಇದ್ದರೆ ಒನ್ ಅವರ್ ಎರಡು ಅವರ್ ಕಲಸಿಟ್ಟಿದ್ರು ಚೆನ್ನಾಗಿ ಇದಕ್ಕೆ ಉಪ್ಪು ಖಾರ ಎಲ್ಲ ಹಿಡ್ದಿರುತ್ತೆ. ಅದಕ್ಕೋಸ್ಕರ ಒಂದು ಟೂ ಅವರ್ ಕಲಸಿಡಬೇಕು. ಅಷ್ಟೊಂದು ಟೈಮ್ ಇಲ್ಲ ಅಂದರೆ ಒಂದು ಮಿನಿಮಮ್ ಒಂದು ಹಾಫ್ ಆನ್ ಅವರ್ ಆದ್ರೂ ಕಲಸಿಟ್ಟರೆ ಚೆನ್ನಾಗಿರುತ್ತೆ. ಹಾಗೆ ನಾನು ಅವನಿಗೋಸ್ಕರ ಅಂತ ಒಂದೇ ಒಂದು ಗ್ಲಾಸ್ ಅಕ್ಕಿ ಬಿರಿಯಾನಿ ಮಾಡ್ತಾಯಿದ್ದೀನಿ. ಅವನು ಬಿರಿಯಾನಿ ಬೇಕೇ ಬೇಕಮ್ಮ ಅಂತ ಹೇಳ್ದೆ, ಅದಕ್ಕೋಸ್ಕರ ಇವಾಗ ಬಿರಿಯಾನಿ ಮಾಡೋದಕ್ಕೆ ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆ, ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಹೋಲ್ ಸ್ಪೈಸಸ್ನ ಹಾಕ್ತಾಯಿದ್ವಿ. ಅಂದರೆ ಪಲಾವ್ ಎಲೆ, ಚಕ್ಕೆ, ಲವಂಗ, ಸೋಂಪು, ಜಾಪತ್ರೆ, ಕಲ್ಲು ಹೂವು, ಸ್ಟಾರ್ ಹೂವು, ಏಲಕ್ಕಿ ಎಲ್ಲ ಹಾಕಿದ್ದೀನಿ. ಬಿರಿಯಾನಿಗೆ ನಾವು ಪ್ರತಿಯೊಂದನ್ನು ಈ ಥರ ಐಟಮ್ಗಳ ಹಾಕೋದ್ರಿಂದ ಬಿರಿಯಾನಿ ಒಳ್ಳೆ ಫ್ಲೇವರ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಈ ಹೋಲ್ ಸ್ಪೈಸಸ್ನ ಹಾಕಿ ಸ್ವಲ್ಪ ಹೊತ್ತು ಅಂದರೆ ಫ್ಲೇವರ್ ಬಿಡೋವರೆಗೂ ಫ್ರೈ ಮಾಡಿಕೊಂಡು ಆಮೇಲೆ ಸ್ವಲ್ಪ ಈರುಳ್ಳಿನ ಹಾಕಿ ಈರುಳ್ಳಿ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಮೇಲೆ ನಾವು ಕಲಸಿಟ್ಟಿರ್ತೀವಲ್ಲ, ನಾನಿವತ್ತು ಒಂದು ಹಾಫ್ ಆನ್ ಅವರ್ ಕಲಸಿಟ್ಟಿದ್ದೆ. ಒಂದು ಟ್ವೆಂಟಿ ಮಿನಿಟ್ಸ್ ತರ್ಟಿ ಮಿನಿಟ್ಸ್ ಕಲಸಿಡೋದ್ರಿಂದ ಮಟನ್ನು ಚೆನ್ನಾಗಿ ಸಾಫ್ಟಾಗಿ ಬೇಯುತ್ತೆ. ಹಾಗೆ ಉಪ್ಪು ಮತ್ತು ಖಾರ ತುಂಬ ಚೆನ್ನಾಗಿ ಹಿಡಿಯುತ್ತೆ. ನಾವು ಡೈರೆಕ್ಟ್ ಮಟನ್ ಹಾಕೋದ್ರಿಂದ ಅಷ್ಟೊಂದು ಉಪ್ಪು ಖಾರ ಹಿಡಿಯಲ್ಲ. ಈ ರೀತಿ ಕಲಸಿಟ್ಟು ಮಾಡಿ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಇವತ್ತು ಕೂಡ ಅಷ್ಟೇ ನಮ್ಮ ಮನೇಲಿ ಬಿರಿಯಾನಿ ತುಂಬ ಚೆನ್ನಾಗಿ ಬಂದಿತ್ತು, ಅದಕ್ಕೋಸ್ಕರ ಈ ರೀತಿ ಮಾಡಿದೆ. ಟೈಮ್ ಇದ್ದರೆ ಆರಾಮಾಗಿ ಮಾಡ್ಕೋಬೋದು ಈ ಥರ. ಟೈಮ್ ಇಲ್ಲ ಅಂದ್ರೇ ಮಾಡೋದು. ಆದರೆ ನಾವು ಸ್ವಲ್ಪ ಹೊತ್ತು ಅಂದರೆ ಮಟನ್ ತಂದ ತಕ್ಷಣವೇ ತೊಳೆದು ಈ ಥರ ಕಲಸಿಟ್ಬಿಟ್ರೆ ನಾವು ಬೇರೆ ಎಲ್ಲ ಮಸಾಲೆ ರೆಡಿ ಮಾಡ್ಕೊಳ್ಳೋ ಅಷ್ಟರೊಳಗೆ, ಅಂದರೆ ಟೊಮೆಟೊ, ಈರುಳ್ಳಿ ಎಲ್ಲ ಕಟ್ ಮಾಡ್ಕೊಳ್ಳೋ ಅಷ್ಟರೊಳಗೆ ಆರಾಮಾಗಿ ಇದು ಒಂದು ಹಾಫ್ ಆನ್ ಅವರ್ ನೆನ್ಕೊಳ್ಳುತ್ತೆ. ಇವಾಗ ಅದನ್ನು ಕಲಸಿಟ್ಟಿದ್ದನ್ನು ಕುಕ್ಕರ್ಗೆ ಹಾಕಿ ಇದನ್ನು ಚೆನ್ನಾಗಿ ಫ್ರೈ ಮಾಡ್ತೀನಿ. ಉಪ್ಪನ್ನ ಸ್ವಲ್ಪ ಹಾಕಿದ್ದೆ, ಕಲಸುವಾಗಲೇ ಸ್ವಲ್ಪ ಉಪ್ಪಿನ ಪುಡಿ, ಅರಿಶಿನ ಪುಡಿ ಎಲ್ಲ ಹಾಕಿದ್ದೀನಿ. ಇವಾಗಲೂ ಸ್ವಲ್ಪ ಬೇಯೋಕ್ಕೆ ಎಷ್ಟು ಬೇಕಷ್ಟು ಉಪ್ಪಿನ ಪುಡಿ ಹಾಕ್ಬಿಟ್ಟು ಆಮೇಲೆ ಸ್ವಲ್ಪ ಕೊತ್ತಂಬರಿ ಮತ್ತು ಪುದೀನನ ಹಾಗೆ ಕಟ್ ಮಾಡಿ ಹಾಕ್ಬಾರ್ದು, ಸ್ವಲ್ಪ ಕೈಯಲ್ಲಿ ಮುರಿದು ಹಾಕೋದ್ರಿಂದ ಇದು ಒಳ್ಳೆ ಫ್ಲೇವರ್ ಬಿಡುತ್ತೆ ಅಂತಲೇ ಹೇಳ್ಬೋದು. ಚಾಕಲ್ಲಿ ಕಟ್ ಮಾಡೋದಕ್ಕಿಂತ ಈ ಥರ ಕೈಯಲ್ಲಿ ಮುರಿದು ಹಾಕಬೇಕು. ಹಾಗೆ ಪುದೀನಾನೇ ಯಾವಾಗಲೂ ಕಟ್ ಮಾಡೋಕ್ಕೆ ಹೋಗ್ಬಾರ್ದು ನಾವು, ಎಲೆಗಳಿರುತ್ತಲ್ಲ ಎಲೆಯೆಲ್ಲ ಬಿಡಿಸ್ಬಿಟ್ಟು ಹಾಕೋದ್ರಿಂದ ಇದು ಒಳ್ಳೆ ಫ್ಲೇವರ್ ಬರುತ್ತೆ. ಹಾಗೆ ಇದನ್ನು ಮುಚ್ಚಿಟ್ಬಿಟ್ಟು ಒಂದು ಹತ್ತು ನಿಮಿಷ ನಾನು ಅಷ್ಟರೊಳಗೆ ಮಸಾಲೆ ರುಬ್ತಾ ಇದ್ದೀನಿ. ಮಸಾಲೆ ರುಬ್ಬೋದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಹಾಗೆ ಸ್ವಲ್ಪ ಚಕ್ಕೆ, ಲವಂಗ, ಮೆಣಸು ಮೆಣಸು ಹಾಕಿದ್ದೀನಿ ಒಂದು ಅರ್ಧ ಟೇಬಲ್ ಸ್ಪೂನು. ಹಾಗೆ ಸ್ವಲ್ಪ ಕೊತ್ತಂಬರಿ, ಹಾಗೆ ಸ್ವಲ್ಪ ಪುದೀನ ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ಗ್ರೈಂಡ್ ಮಾಡ್ಕೋಬೇಕು. ಹಾಗೆ ಇದನ್ನು ಹಾಕಿ, ಇದು ಅಷ್ಟೇ ಹಸಿ ವಾಸನೆ ಹೋಗಬೇಕು ಅಲ್ಲಿವರೆಗೂ ಹಾಕಿ ಸ್ವಲ್ಪ ನೀರು, ಅಂದರೆ ಮಟನ್ ಬೇಯೋದಕ್ಕೆ ಎಷ್ಟು ನೀರು ಬೇಕೋ ಅಷ್ಟನ್ನು ಇವಾಗ ನಾನು ಆ್ಯಡ್ ಮಾಡ್ತಾ ಇದ್ದೀನಿ. ಯಾಕಂದರೆ ಮಟನ್ ಬಿರಿಯಾನಿ ಆಗಿರೋದ್ರಿಂದ ಫಸ್ಟು ನಾವು ಇದನ್ನು ಒಂದು ಎರಡು ಮೂರು ವಿಷಲ್ ಕೂಗಿಸ್ಕೋಬೇಕು. ಯಾಕೆಂದರೆ ಮಟನ್ ಬಿರಿಯಾನಿ ಡೈರೆಕ್ಟ್ ಅಕ್ಕಿನ ಹಾಕಿ ಮಾಡೋದ್ರಿಂದ ಅಷ್ಟೊಂದು ಚೆನ್ನಾಗಿ ಬೇಯಲ್ಲ. ಅದಕ್ಕೋಸ್ಕರ ಮಸಾಲೆ ಮತ್ತು ಟೊಮೆಟೊ ಟೊಮೆಟೊ ಒಂದೆರಡು ಟೊಮೆಟೊ ಹಾಕಿದ್ದೆ ನಾನು. ಎಲ್ಲನೂ ಹಾಕಿ ಒಂದು ಎರಡು ಮೂರು ವಿಷಲ್ ಕೂಗಿಸ್ಕೊಂಡ್ರೆ ಮಟನ್ ಚೆನ್ನಾಗಿ ಬೆಂದಿರುತ್ತೆ. ಆಮೇಲೆ ಇದಕ್ಕೆ ನಾವು ಈಗ ಒಂದು ಗ್ಲಾಸ್ ಅಕ್ಕಿ ತೊಗೊಂಡಿದ್ದೆ ಅಲ್ವಾ ನಾನು, ಈಗ ಎರಡು ಗ್ಲಾಸ್ ನೀರು ಹಾಕ್ಬಿಟ್ಟು, ಅಂದರೆ ನಾನು ಮಸಾಲೆ ತೊಳೆದಿರೋ ನೀರನ್ನೇ ಕಾಯಕ್ಕೆ ಇಟ್ಕೊಂಡಿದ್ದೆ, ಜಾರೆಲ್ಲ ತೊಳೆದು ಅದನ್ನೇ ಹಾಕ್ಬಿಟ್ಟು ಇವಾಗ ಅಕ್ಕಿ ಹಾಕಿ ಇದು ಸ್ವಲ್ಪ ಚೆನ್ನಾಗಿ ಕುದಿ ಬರಬೇಕು. ಆವಾಗ ನಾವು ಕುಕ್ಕರ್ ಮುಚ್ಚಳ ಮುಚ್ಚೋದ್ರಿಂದ ಕೆಳಗಡೆ ಅಕ್ಕಿ ಮೇಲ್ಗಡೆ ಮಸಾಲೆ ಆ ಥರ ಏನೂ ಆಗಲ್ಲ. ಅದಕ್ಕೋಸ್ಕರ ನೀರು ಚೆನ್ನಾಗಿ ಕುದಿ ಬಂದಾಗ ಅಕ್ಕಿ ಹಾಕಿ ಮತ್ತೆ ಒಂದೇ ಒಂದು ವಿಷಲ್ ಕೂಗಿಸ್ಕೊಂಡ್ರೆ ಸಾಕು. ಯಾಕೆಂದರೆ ನಾನು ಅಕ್ಕಿನೂ ಒಂದು ಹಾಫ್ ಆನ್ ಅವರ್ ತೊಳೆದಿಟ್ಟಿದ್ದೆ. ಮೇಲೆ ಸ್ವಲ್ಪ ಕೊತ್ತಂಬರಿ ಮತ್ತು ಪುದೀನನ ಹಾಕಿ ಇವಾಗ ಒಂದೇ ಒಂದು ವಿಷಲ್ ಬರ್ಸ್ಕೊತೀನಿ ಅಷ್ಟೇ. ಇನ್ನು ಸ್ವಲ್ಪ ಉಪ್ಪು ಬೇಕು ಅನ್ನಿಸ್ತು, ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಮೇಲೆ ನಿಂಬೆಹಣ್ಣನ್ನ ಹಿಂಡ್ತಾ ಇದ್ದೀನಿ. ಮೊಸರು ಹಾಕಿದ್ವಿ, ಹಾಗೆ ಟೊಮೆಟೊನೂ ಹಾಕಿದ್ವಿ. ಸ್ವಲ್ಪ ಸ್ವಲ್ಪ ನಿಂಬೆಹಣ್ಣು ಹಿಂಡ್ಬಿಟ್ಟು ಮತ್ತೆ ಒಂದೇ ಒಂದು ವಿಷಲ್ ಕೂಗಿಸ್ಕೊಂಡಿದ್ದೀನಿ. ಅದನ್ನು ಒಂದು ಕಡೆ ಕೂಗಕ್ಕೆ ಇಟ್ಬಿಟ್ಟು ನನ್ನ ಹಸ್ಬೆಂಡ್ಗೆ, ಅವ್ರಿಗೆ ಮುದ್ದೆ ಸಾರೇ ಇಷ್ಟ, ನನ್ನ ಮಗುಗೋಸ್ಕರ ಅಂತ ನಾನು ಬಿರಿಯಾನಿ ಮಾಡಿದೆ. ಇವಾಗ ಸಾಂಬಾರು ಮಾಡೋದಕ್ಕೆ ನಾನು ಒಂದು ಕುಕ್ಕರ್ ಇಟ್ಟು ಅದಕ್ಕೆ ಸ್ವಲ್ಪ ಸ್ವಲ್ಪ ಆಯಿಲ್ ಹಾಕಿ ಒಂದು ಸ್ವಲ್ಪ ಈರುಳ್ಳಿ ಮತ್ತು ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ಹಾಕಿ ಫಸ್ಟು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊತೀನಿ. ಇದನ್ನು ರುಬ್ಬಕ್ಕೆ ತಗೋತಾ ಇದ್ದೀನಿ. ಹಾಗೆ ಮತ್ತು ಅದೇ ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಒಂದು ಅರ್ಧ ಈರುಳ್ಳಿನ ಹೆಚ್ಚಿಟ್ಟಿದ್ದೆ, ಅದನ್ನು ಹಾಕಿ ಅದು ಸ್ವಲ್ಪ ಫ್ರೈ ಆದಮೇಲೆ ಮಟನ್ ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಅರಿಶಿನ ಹಾಕಿ ಇದನ್ನು ಹಾಗೆ ನೀರೆಲ್ಲ ಇಂಬ್ರವರೆಗೂ ಬೇಯಿಸ್ಕೊತಾ ಇರಬೇಕು. ಮಟನನ್ನು ಚೆನ್ನಾಗಿ ತೊಳೆದು ನೀರು ಶೋಧಿಸೋಕೆ ಇಟ್ಕೊಂಡ್ರೆ ನೀರು ನೀರಿನ ಅಂಶ ಎಲ್ಲ ಇಳಿದಿರುತ್ತೆ. ಆವಾಗ ಇಲ್ಲಿ ಜಾಸ್ತಿ ನೀರು ಬಿಟ್ಕೊಳ್ಳಲ್ಲ. ಅದಕ್ಕೋಸ್ಕರ ಇದು ಒಂದು ಹತ್ತು ನಿಮಿಷ ಬೇಯ್ತಾ ಇರಲಿ. ಇದು ಬೇಯೋ ಅಷ್ಟರೊಳಗೆ ನಾನು ಸಾಂಬಾರಿಗೆ ಏನೇನು ಬೇಕು ಆ ಮಸಾಲೆ ಎಲ್ಲ ರುಬ್ಕೋತಾ ಇದ್ದೀನಿ. ನಾನು ಒಟ್ಟಿಗೆನೇ ಎಲ್ಲನೂ ರುಬ್ಬಿಟ್ಟೆ ಹಾಕ್ತೀನಿ. ಇದಕ್ಕೂ ಅಷ್ಟೇ ಸ್ವಲ್ಪ ಕೊತ್ತಂಬರಿ ಮತ್ತು ಪುದೀನನ ಹಾಕಿದ್ರೆ ಒಳ್ಳೆ ಫ್ಲೇವರ್ ಬಿಟ್ಕೊಳ್ಳುತ್ತೆ ಅಂತ ಈ ಥರ ಮಾಡಿ ಆಮೇಲೆ ಮಸಾಲೆಗೆ ಏನೇನು ಬೇಕು ಐಟಮು ಅಂದರೆ ಕಾಯಿ ತುರಿ, ಹಾಗೆ ಈರುಳ್ಳಿ ಮತ್ತು ಒಂದು ಅರ್ಧ ಟೊಮೆಟೊ ಅಷ್ಟೇ ಹಾಕ್ಕೋತೀನಿ. ಮಟನ್ ಸಾರಿಗೆ ಅಷ್ಟೊಂದು ಟೊಮೆಟೊ ಚೆನ್ನಾಗಿರಲ್ಲ. ಹಾಗೆ ಬೆಳ್ಳುಳ್ಳಿ, ಶುಂಠಿ, ಟೊಮೆಟೊ, ಸ್ವಲ್ಪ ಚಕ್ಕೆ, ಲವಂಗ ಅಷ್ಟೇ. ಅಂದರೆ ಇವು ಮೆಣಸು ಹಾಕಲ್ಲ ಇದಕ್ಕೆ ನಾನು. ಹಾಗೆ ರುಚಿಗೆ ತಕ್ಕಷ್ಟು ಖಾರಕ್ಕೆ ಎಷ್ಟು ಬೇಕಷ್ಟು ನೋಡಿ ಖಾರದ ಪುಡಿ, ಹಾಗೆ ಧನಿಯಾ ಪುಡಿ. ಧನಿಯಾ ಪುಡಿನ ಖಾರದ ಪುಡಿಗಿಂತ ಒಂದು ಅರ್ಧ ಸ್ಪೂನು ಜಾಸ್ತಿ ಹಾಕ್ಕೊಂಡಿದ್ದೀನಿ. ಮಟನ್ ಸಾಂಬಾರಿಗೆ ಯಾವಾಗಲೂ ಅಷ್ಟೇ ಖಾರದ ಪುಡಿಗಿಂತ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳೋದ್ರಿಂದ ಒಳ್ಳೆ ತಿಕ್ನೆಸ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಸ್ವಲ್ಪ ಕೊತ್ತಂಬರಿ ಮತ್ತು ಪುದೀನ ಹಾಕಿ ನಾನು ಆವಾಗಲೇ ಫ್ರೈ ಮಾಡಿ ಇಟ್ಕೊಂಡಿದ್ನೆಲ್ಲ ಈರುಳ್ಳಿ ಮತ್ತು ಹಸಿಮೆಣ್ಸಿಕಾಯಿ ಕೂಡ ಇದನ್ನೇ ಎಲ್ಲ ಹಾಕ್ಕೊಂಡು ಒಟ್ಟಿಗೆನೆ ರುಬ್ಕೋತಾ ಇದ್ದೀನಿ.
ಹಾಗೆ ಚಕ್ಕೆ ಲವಂಗ ಹೇಳಿದ್ನೆಲ್ಲ ಅವಾಗಲೇ, ಚಕ್ಕೆ ಲವಂಗ ಹಾಕ್ತೀನಿ. ಮೆಣಸು ಏಲಕ್ಕಿ ಏನೂ ಹಾಕಲ್ಲ ಮಟನ್ ಸಾಂಬಾರಿಗೆ, ಚಿಕನ್ಗೆ ಹಾಕ್ದಂಗೆ. ಬಿರಿಯಾನಿಗಾದರೆ ಹಾಕ್ತೀವಿ, ಸಾಂಬಾರಿಗೆ ಇಷ್ಟೇ ಸಾಕು. ತುಂಬ ಜಾಸ್ತಿ ಮಸಾಲೆ ಆದರೆ ಸಾಂಬಾರು ಕನ್ಸಿಸ್ಟೆನ್ಸಿ ತುಂಬ ಗಟ್ಟಿ ಆಗುತ್ತೆ, ಮತ್ತು ಅಷ್ಟೊಂದು ಚೆನ್ನಾಗಿರಲ್ಲ ಅದು ಕಡಲೆ ಹಾಕೋದ್ರಿಂದ ಆಗಲಿ ಇಲ್ಲ. ಹಾಗೆ ನಮಗೆ ನೀರು ಕನ್ಸಿಸ್ಟೆನ್ಸಿ ಎಷ್ಟು ಬೇಕು ಅಂದರೆ ತುಂಬ ಗಟ್ಟಿ ಮಾಡ್ಕೊಂಡ್ರೆ ಚೆನ್ನಾಗಿರಲ್ಲ ಮಟನ್ ಸಾರು, ಸ್ವಲ್ಪ ತೆಳುವಾಗಿ ಮಾಡ್ಕೋಬೇಕು. ನೋಡಿಕೊಂಡು ನಾನು ಸ್ವಲ್ಪ ಯಾವಾಗಲೂ ತೆಳುವಾಗಿ ಮಾಡ್ಕೋತೀನಿ, ತುಂಬ ಗಟ್ಟಿ ಮಾಡಲ್ಲ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸ್ವಲ್ಪ ಮೇಲೆ ಕೊತ್ತಂಬರಿ ಮತ್ತು ಪುದೀನನ ಹಾಕಿ ಇದನ್ನು ಅಷ್ಟೇ ಒಂದು ಮೂರು ನಾಲ್ಕು ವಿಷಲ್ ಕೂಗಿಸ್ಕೊಂಡಿದ್ದೆ. ಹಾಗೆ ನನ್ನ ಹಸ್ಬೆಂಡ್ಗೆ ಮತ್ತು ಅನ್ನ ಮುದ್ದೆ ಕೂಡ ಮಾಡಿದೆ. ಅವರಿಗೆ ಬಿರಿಯಾನಿ ಎಲ್ಲ ಅಷ್ಟೊಂದು ಇಷ್ಟ ಆಗಲ್ಲ, ದೊಡ್ಡ ಮಗನಿಗಾದರೆ ಬಿರಿಯಾನಿ ಇಷ್ಟ, ಇವರಿಗೆ ಸಾಂಬಾರು ಮುದ್ದೆ ಇದೇ ಥರ ಇಷ್ಟಪಟ್ಟು ತಿಂತಾರೆ. ಅದಕ್ಕೆ ನಾನು ಒಂದು ಕೆ ಜಿ ಮಟನ್ನಲ್ಲೇ ಇವತ್ತು ಅರ್ಧ ಬಿರಿಯಾನಿ ಮಾಡಿ ಅರ್ಧ ಸಾಂಬಾರು ಮಾಡಿ ರೆಡಿ ಮಾಡಿದ್ದೆ. ನಮ್ಮನೆ ugadi ಹಬ್ಬದ ಹೊಸತೊಡಕು ಈ ರೀತಿ ಇತ್ತು. ನೀವೆಲ್ಲರೂ ಯಾವ ಥರ ಮಾಡಿದ್ರಿ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನಾನು ಸಾಂಬಾರೆಲ್ಲ ಮಾಡೋ ಅಷ್ಟರೊಳಗೆ ಈ ಕಡೆ ಬಿರಿಯಾನಿ ಕೂಡ ರೆಡಿಯಾಗಿತ್ತು. ಬಿರಿಯಾನಿ ಇವತ್ತು ನಮ್ಮಲ್ಲಿ ತುಂಬಾ ಚೆನ್ನಾಗಿ ಬಂದಿತ್ತು ಅಂತ ಹೇಳ್ಬೋದು. ಫಸ್ಟೇ ಮಟನ್ನ ಚೆನ್ನಾಗಿ ಬೇಯಿಸ್ಕೊಂಡು ಮಾಡಿದ್ದೆ. ಮಸಾಲೆನೂ ಅಷ್ಟೇ ಮೇಲೆ ಅಷ್ಟೊಂದು ಬಂದಿರಲಿಲ್ಲ, ಮತ್ತು ಅನ್ನ ಕೂಡ ಅಷ್ಟೇ ಸಾಫ್ಟಾಗಿ ಉದುರು ಉದುರಾಗಿ ಬಂದಿತ್ತು. ತುಂಬ ಟೇಸ್ಟಿಯಾಗಿತ್ತು ಅಂತ ಹೇಳ್ಬೋದು. ನನ್ನ ಮಗ ಅದೇ ಹೇಳ್ತಾ ಇದ್ದ, ತುಂಬ ದಿವಸ ಆದಮೇಲೆ ಮಟನ್ ಬಿರಿಯಾನಿ ತುಂಬ ಚೆನ್ನಾಗಿ ಮಾಡಿದ್ಯಾ ಕಣಮ್ಮ ಅಂತ ಹೇಳ್ತಾ ಇದ್ದ. ಅವನಿಗೆ ಒಂದೊಂದ್ಸಲ ಬಿರಿಯಾನಿ ಹೆಂಗೆ ಇದ್ರೂ ತಿಂತಾನೆ, ಅದು ಬೇರೆ ಪ್ರಶ್ನೆ. ಆದರೆ ಇವತ್ತು ಮಾತ್ರ ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳ್ತಾ ಇದ್ದ. ಅವನಿಗೆ ಬಿರಿಯಾನಿನ ಸರ್ವ್ ಮಾಡಿ ಹಾಗೆ ನನ್ನ ಹಸ್ಬೆಂಡ್ಗೆ ಮುದ್ದೆ ಕೂಡ ಮಾಡಿಕೊಟ್ಟೆ. ಅವರಿಗೆ ಮುದ್ದೆ ಸಾಂಬಾರು ಅಂದ್ರೇ ಇಷ್ಟ. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you so much. See you in next vlog.